Netravati ತೀರದಲ್ಲಿ ಶವ ಹೂತಿಟ್ಟಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣ ಒಂದಾದ ಮೇಲೆ ಒಂದು ತಿರುವುಗಳನ್ನು ಪಡೆದುಕೊಳ್ತಾನೆ ಹೋಗ್ತಾ ಇದೆ. ಈಗ ಬಂಗ್ಲೆಗುಡ್ಡ ಅರಣ್ಯದಲ್ಲಿ ಮತ್ತೆ ಎರಡು ಕಳೇಬರಗಳು ಪತ್ತೆಯಾಗಿದ್ದಾವೆ. ಬುರುಡೆ ಸಹಿತವಾಗಿ ಮಾನವನ ಅಸ್ಥಿ ಪಂಜರ, ಮೂಳೆಗಳ ಅವಶೇಷ ಪತ್ತೆಯಾಗಿದೆ. ಇನ್ನು ಈ ಮೂಳೆಗಳನ್ನು ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ ಫಾರೆನ್ಸಿಕ್ ತಜ್ಞರು. DNA samples ಏನಾದರೂ ಸಿಗತ್ತಾ, ಅದನ್ನು ಕೂಡ ಕಲೆ ಹಾಕೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಇದರ ಜೊತೆಗೆ ಆ ಅವಶೇಷ ಇದ್ದಂತಹ ಒಂದು ಮಣ್ಣಿನ ಸ್ಯಾಂಪಲ್ ಏನಿದೆ ಅದನ್ನು ಕೂಡ ಸೋಕೋ ಟೀಮ್ ಪಡ್ಕೊಂಡಿದೆ. ಅಂದರೆ ಆ ಮಣ್ಣನ್ನು ಪಡೆದುಕೊಂಡಿದ್ದೆ ಆದರೆ ಆ ಮಣ್ಣಿನ ಸ್ಯಾಂಪಲ್ನಿಂದ ಎಷ್ಟು ವರ್ಷ ಆಗಿದೆ, ಏನು ಎತ್ತ, ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕೋದಕ್ಕೆ ಸಾಧ್ಯ ಆಗತ್ತೆ. ಇನ್ನು ಸಿಕ್ಕಿರುವ ಅವಶೇಷಗಳನ್ನು FSLಗೆ ಕಳಿಸೋದಕ್ಕೂ ಕೂಡ ಸ್ಯಾಂಪಲ್ಗಳನ್ನು ಸಂಗ್ರಹಣೆ ಮಾಡಲಾಗ್ತಾ ಇದೆ. ಭೂಮಿ ಮೇಲೆ ಚದುರುಕೊಂಡ ಸ್ಥಿತಿಯಲ್ಲಿ ಅವಶೇಷಗಳು ಇತ್ತು ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅಂದರೆ ಅಲ್ಲೊಂದು ಮೂಳೆ, ಇಲ್ಲೊಂದು ಮೂಳೆ, ಮತ್ತೊಂದು ಕಡೆ ಬುರುಡೆ, ಈ ರೀತಿ ಚದುರಿಕೊಂಡ ಸ್ಥಿತಿಯಲ್ಲಿ ಅವಶೇಷಗಳು ಪತ್ತೆಯಾಗಿದೆ. ಅವಶೇಷಗಳನ್ನು ಮಹಜರು ಮಾಡುವಂತಹ ಕಾರ್ಯವನ್ನು ಒಂದು ತಂಡ ಮಾಡ್ತಾ ಇದೆ. ಇದರ ಜೊತೆಗೆ ಮತ್ತೊಂದು ತಂಡ ಬಂಗ್ಲೆಗುಡ್ಡ ಕಾಡಿನಲ್ಲಿ ಮತ್ತೆ ಶೋಧ ಕಾರ್ಯ ನಡೆಸ್ತಾ ಇದೆ. ಅಂದರೆ ಒಂದು ತಂಡ ಒಂದು ಅಸ್ಥಿಪಂಜರ ಸಿಕ್ಕ ಕೂಡಲೇ ಅದರ ಅವಶೇಷಗಳನ್ನು ಮಹಜರು ಮಾಡುವಂತಹ ಕಾರ್ಯವನ್ನು ಮಾಡ್ತಾ ಇದೆ. ಅಂದರೆ ಅಕ್ಕಪಕ್ಕದಲ್ಲಿ ಏನೇನೆಲ್ಲ ಅಸ್ಥಿಪಂಜರ, ಮಾನವನ ಮೂಳೆಗಳು ಲಭ್ಯವಾಗುತ್ತೆ ಅದೆಲ್ಲವನ್ನೂ ಕೂಡ ವಶಕ್ಕೆ ಪಡೆಯುವಂತಹ ಕೆಲಸವನ್ನ ಒಂದು ತಂಡ ಮಾಡ್ತಾ ಇದೆ. ಜೊತೆಗೆ ಸಂಪೂರ್ಣ ಅಸ್ಥಿಪಂಜರದ ಒಂದು ಮೂಳೆಗಳನ್ನು ಪತ್ತೆ ಹಚ್ಚುವಲ್ಲಿ ಒಂದು ತಂಡ ಕಾರ್ಯವನ್ನ ಮಾಡ್ತಾ ಇದ್ರೆ, ಮತ್ತೊಂದು ತಂಡ ಬಂಗ್ಲೆಗುಡ್ಡದಲ್ಲಿ ಮತ್ತೆ ಏನಾದರೂ ಬೇರೆ ಜಾಗದಲ್ಲಿ ಅಸ್ಥಿಪಂಜರಗಳು ಸಿಗತ್ತಾ, ಮಾನವನ ದೇಹದ ಪಳೆಯುಳಿಕೆಗಳು ಏನಾದರೂ ಸಿಗತ್ತಾ ಅಂತ ಮತ್ತೊಂದೆಡೆ ಅವರು ಕೂಡ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಹೀಗಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ತಿರುವು ಸಿಗ್ತಾ ಇದೆ. ಈಗ ಎರಡು ಅಸ್ಥಿ ಪಂಜರಗಳು ಸಿಕ್ಕಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಎರಡು ಮಾನವನ ಅವಶೇಷಗಳು ಲಭ್ಯವಾಗಿದ್ದಾವೆ. ಈ ಮೂಳೆಗಳ ಅವಶೇಷಗಳನ್ನು ಈಗಾಗಲೇ ಫಾರೆನ್ಸಿಕ್ ತಂಡ ಪರಿಶೀಲನೆ ಕೂಡ ಮಾಡ್ತಾ ಇದೆ. ಜೊತೆಗೆ ಅದರ DNA ಸ್ಯಾಂಪಲ್ಗಳು ಏನಾದರೂ ಸಿಗುತ್ತಾ ಅಂತ ಅದನ್ನು ಕೂಡ ಕಲೆ ಹಾಕುವತ್ತ ಇದೀಗ ಫಾರೆನ್ಸಿಕ್ ತಜ್ಞರು ಶೋಧ ಕಾರ್ಯ ಮುಂದುವರಿಸಿದ್ದಾರೆ.